ಸೊ ಎಲ್ಲಿ ನೋಡಿದ್ರು ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಜಾಸ್ತಿ ಹೆಚ್ಚಾಗ್ತಾ ಇದೆ. ಇದನ್ನೆಲ್ಲ ತುಂಬ ಮನಸ್ಸಿನಲ್ಲಿ ಇಟ್ಕೊಂಡೇ ನಾವು ಗ್ಯಾಸ್ ಲಾಸ್ ಅಂತ ಲಾಂಚ್ ಮಾಡಿರೋದು. ಒಂದು ಚಮಚನ ಐವತ್ತು ಎಮ್ ಎಲ್ ಉಗುರು ಬೆಚ್ಚಗಿರೋ ನೀರಲ್ಲಿ ಖಾಲಿ ಹೊಟ್ಟೆಗೆ ತೊಗೊಬೇಕಾಗತ್ತೆ. ಹಂಡ್ರೆಡ್ ಪರ್ಸೆಂಟ್ ಗಿಡಮೂಲಿಕೆಯಿಂದ ಮಾಡಿರೋಂಥ ಆಯುರ್ವೇದಿಕ್ ಔಷಧಿ ಆಗಿದೆ. ಆಲ್ ಓವರ್ the world ಅಲ್ಲಿ ಇದೆ ಫಸ್ಟ್ ಟೈಮ್ ಈ ಥರ ಕಾಂಬಿನೇಷನ್ ಕೊಡ್ತಾ ಇರೋದು. ಫೈವ್ ಟು ಟೆನ್ ಡೇಸಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಔಷಧಿ ಇದು. ನಮಸ್ತೆ ಎಲ್ಲರಿಗೂ, ನಾನು ಡಾಕ್ಟರ್ ನವೀನ್ ಅಂತ ವಿಜಯನಗರದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಸೊ ನಿಮ್ಗೆ ಇತ್ತೀಚೆಗೆ ದಿನಗಳಲ್ಲಿ ಗ್ಯಾಸ್ಟ್ರಿಕ್ ಬಗ್ಗೆ ತುಂಬ ಗೊತ್ತಾಗಿರ್ಬೋದು ಅಂದ್ಕೊತೀನಿ ನಾನು. ಸೊ ಎಲ್ಲಿ ನೋಡಿದ್ರು ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಜಾಸ್ತಿ ಹೆಚ್ಚಾಗ್ತಾ ಇದೆ. ಅದರಿಂದ ಮೇಜರಾಗಿ ಆಗ್ತಾ ಇರೋದು ಏನಂದ್ರಪ್ಪ ಅಂದರೆ ಈ ಕಾರ್ಡಿಯಾಕ್ ಅರೆಸ್ಟು ಮತ್ತು ಗ್ಯಾಸ್ಟ್ರೈಟಿಸ್ ಎರಡೂ ತುಂಬ ಕನ್ಫ್ಯೂಷನ್ ಮಾಡ್ತಾ ಇದೆ ತುಂಬ ಜನದಕ್ಕೆ. ಇತ್ತೀಚೆಗೆ ಯಂಗ್ಸ್ಟರ್ಸಲ್ಲಿ ತುಂಬ ಜನಕ್ಕೆ ನೀವು ಕೇಳ್ತಾರೆ ಹಾರ್ಟ್ ಅಟ್ಯಾಕು ಮತ್ತು ಹೃದಯ ಸಂಬಂಧ ಕಾಯಿಲೆಗಳೆಲ್ಲ ಸ್ವಲ್ಪ ಹೆಚ್ಚಿಗೆ ಆಗ್ತಾ ಇದೆ. ಇದು ಏನಕ್ಕೆ ಆಗ್ತಾ ಇರೋದಂದರೆ ದಿನನಿತ್ಯ ನಿತ್ಯ ಆಹಾರ ವಿಹಾರ ವಿಚಾರದಿಂದ ಬರೋ ಅಂಥದ್ದು ಆ್ಯಕ್ಚುಲಿ ಇದೆಲ್ಲ. ನಿಮಗೆ ಆಹಾರ ಅಂದಿದ ತಕ್ಷಣ ಇನ್ ಟೈಮ್ಲಿ ಫುಡ್ ಆಗಿರ್ಬೋದು, ಕರೆಕ್ಟ್ ಟೈಮ್ಗೆ ಊಟ ಮಾಡದೇ ಇರ್ಬೋದು, ಇಲ್ಲ ಕರೆಕ್ಟಾಗಿ ಕುಕ್ ಮಾಡದೇ ಇರೋವಂಥ ಫುಡ್ ಆಗಿರ್ಬೋದು, ಮತ್ತು ಸ್ಟೇಲ್ ಫುಡ್ ಅಂದರೆ ಒಂದಿನ ಅಳಸಿರೋ ಅನ್ನ ಥರ ಆಗಿರ್ಬೋದು, ಒಂದಿನ ಬಿಟ್ಟು ಇನ್ನೊಂದು ದಿವಸ ಮಾ ಉಪಯೋಗಿಸೋವಂಥ ಸಾಂಬಾರು ಪದಾರ್ಥಗಳಾಗಿರ್ಬೋದು. ಅದರಿಂದ ತುಂಬ ಜನಕ್ಕೆ ಗ್ಯಾಸ್ಟ್ರೈಟಿಸ್ ಆಗ್ತಾಯಿದೆ. ಇದು ಆಹಾರ ಅನ್ನೋ ಲೆಕ್ಕದಲ್ಲಿ. ಸೊ ವಿಹಾರ ವಿಹಾರ ಅಂದರೆ ಏನಂದರೆ ನಮ್ಮದು ಮೇಜರಾಗಿ ಬರೋದೇನೆಂದರೆ ನಮ್ಮದು in timely food timings correct ಇಲ್ಲ ಆ್ಯಕ್ಚುಲಿ. ಸೊ ಅದಕ್ಕೊಂದು, ಮತ್ತು ವಿಚಾರ ಅಂದರೆ ಮೆಂಟಲ್ ಡಿಸ್ಟರ್ಬೆನ್ಸ್ ಆಗಿರ್ಬೋದು, ಮೆಂಟಲ್ ಸ್ಟ್ರೆಸ್ ಆಗಿರ್ಬೋದು. ಇದಕ್ಕೋಸ್ಕರ ಇದರಿಂದನೂ ತುಂಬ ಜನಕ್ಕೆ ಬಳಲ್ತಾ ಇರ್ತಾರೆ. ಇವರೆಲ್ಲರೂ ತುಂಬ ಜನ ಗ್ಯಾಸ್ಗೆ ಮೆಡಿಸಿನ್ ತೊಗೊಂಡೇ ಇರ್ತಾರೆ, ಯಾರೂ ತೊಗೊಂಡಿಲ್ಲ ಅಂತ ಏನಲ್ಲ. ಬಟ್ ತೊಗೊಂಡ್ರೂ ಪದೇ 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 ಸೇಮ್ ಅಕರ್ ಆಗ್ತಾ ಇದೆ. ಸೊ ಅದು ಕನ್ಫ್ಯೂಷನ್ ಇದೆ ಎಲ್ಲರಿಗೂ, ಹೆಂಗೆ ಏನಕ್ಕೆ ಸಮಸ್ಯೆ ಇಷ್ಟೊಂದು ಆಗ್ತಾ ಇದೆ ಅಂತ. ಇದನ್ನೆಲ್ಲ ತುಂಬ ಮನಸ್ಸಿನಲ್ಲಿ ಇಟ್ಕೊಂಡೇ ನಾವು ಗ್ಯಾಸ್ ಲಾಸ್ ಅಂತ ಲಾಂಚ್ ಮಾಡಿರೋದು. ಇದರಲ್ಲಿ ಏನಪ್ಪ ಅಂದರೆ ಇದು ವಿಭಿನ್ನವಾಗಿದೆ. ಇದೇ ಫಸ್ಟ್ ಟೈಮ್ ಲಾಂಚ್ ಆಗಿರೋದು. I I think ಇದು ಆಲ್ ಓವರ್ the ವರ್ಲ್ಡಲ್ಲಿ ಇದೆ ಫಸ್ಟ್ ಟೈಮ್ ಈ ಥರ ಕಾಂಬಿನೇಷನ್ ಕೊಡ್ತಾ ಇರೋದು. ಇದು ಫುಲ್ಲು ಹಂಡ್ರೆಡ್ ಪರ್ಸೆಂಟ್ ಗಿಡಮೂಲಿಕೆಯಿಂದ ಮಾಡಿರೋಂಥ ಆಯುರ್ವೇದಿಕ್ ಔಷಧಿ ಆಗಿದೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಮೂರು ಥರ ವಿಭಿನ್ನವಾಗಿ ಔಷಧಿ ಇದೆ. ಒಂದೇನಪ್ಪ ಅಂದರೆ ಸಿರಪ್ ಇರುತ್ತೆ ಇದರಲ್ಲಿ, ಗ್ಯಾಸ್ ಲಾಸ್ ಸಿರಪ್ ಅಂತ. ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ ಗ್ಯಾಸ್ ಲಾಸ್ ಚೂರ್ಣ ಅಂತ ಇದೆ. ಸೊ ಥರ್ಡ್ ಪಾಯಿಂಟ್ ಏನಂದರೆ ನಿಮಗೆ ಗ್ಯಾಸ್ ಲಾಸ್ ಟ್ಯಾಬ್ಲೆಟ್ ಅಂತ ಇದೆ. ಬಳಸೋದು ಹೆಂಗಪ್ಪ ಅಂದರೆ ಬೆಳಗ್ಗೆ ನೀವು ಬಿಫೋರ್ ಫುಡ್ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚನ ಐವತ್ತು ಎಮ್ ಎಲ್ ಉಗುರು ಬೆಚ್ಚಗಿರೋ ನೀರಲ್ಲಿ ಖಾಲಿ ಹೊಟ್ಟೆಗೆ ತೊಗೊಬೇಕಾಗತ್ತೆ. ಚೂರ್ಣನ ಬಂದು ಅರ್ಧ ಚಮಚ ಅರ್ಧ ಲೋಟ ನೀರು ಅಂದರೆ ಐವತ್ತು ಎಮ್ ಎಲ್ ಉಗುರು ಬೆಚ್ಚಗಿರೋ ನೀರಲ್ಲಿ ಊಟ ನಂತರ ತೊಗೊಬೇಕಾಗತ್ತೆ, ಅಂದರೆ ಊಟ ಆದಮೇಲೆ. ಮತ್ತು ಟ್ಯಾಬ್ಲೆಟ್ ಇರುತ್ತೆ, ಈ ಟ್ಯಾಬ್ಲೆಟ್ನು ನೀವು ನೈಟ್ ಹೊತ್ತು ಊಟ ಆದಮೇಲೆ ತೊಗೊಬೇಕು ಉಗುರು ಬೆಚ್ಚಗಿರೋ ನೀರಲ್ಲಿ.
ಇದು ತಗೊಂಡ್ಮೇಲೆ ಎಷ್ಟು ದಿನದಲ್ಲಿ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ?
ಸರ್, ಇದು ಒಳ್ಳೆ ಕ್ವಶನ್ ಆ್ಯಕ್ಚುಲಿ, ಯಾಕಂದರೆ ತುಂಬ ಜನಕ್ಕೆ ಇದೇ ಕನ್ಫ್ಯೂಷನ್ ಇದೆ ಹೆಂಗೆ ವರ್ಕ್ ಆಗುತ್ತೆ ಅಂತ. ಬಟ್ ಇದು ನಾ ಏನಂದರೆ ನಿಮಗೆ ತೊಗೊಂಡು ವಿತಿನ್ ಫೈವ್ ಟು ಟೆನ್ ಡೇಸಲ್ಲೆಲ್ಲ ಅದ್ರದ್ದು ಪರಿಣಾಮ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ನಿಮ್ಗೆ ಇದರಿಂದ ಅಡ್ಡ ಪರಿಣಾಮ ಏನೂ ಆಗಿರಲ್ಲ. ಸೊ ನಿಮಗೆ ಹೊಟ್ಟೆ ಉಬ್ಬರ ಇರ್ಬೋದು, ಮಲಬದ್ಧತೆ ಇರ್ಬೋದು, ಮತ್ತು ಎದೆ ಉರಿ ಇರ್ಬೋದು, ಮತ್ತು ಅಜೀರ್ಣ ಆಗಿರ್ಬೋದು, ತಲೆ ಸುತ್ತು ಆಗಿರ್ಬೋದು, ಮತ್ತು ಪಚನ ಶಕ್ತಿ, ಈ ಎಲ್ಲನೂ ನಿಮ್ಮನ್ನ ಇಂಪ್ರೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಫೈವ್ ಟು ಟೆನ್ ಡೇಸಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಔಷಧಿ ಇದು. ಮತ್ತು ಇದು ಪ್ರಾಡಕ್ಟ್ ಬಂದು ನಿಮಗೆ ಒಂದು ತಿಂಗಳಿಗೆ ಡಿಸೈನ್ ಮಾಡಿ, ಸಿರಪ್ ಬಂದು ನಿಮಗೆ ಕನಿಷ್ಠ ಪಕ್ಷ ಹದ್ ಹತ್ತರಿಂದ ಹದಿನೈದು ದಿವಸ ಬರುತ್ತೆ, ಚೂರ್ಣ ಒಂದು ತಿಂಗಳು ಬರುತ್ತೆ, ಮಾತ್ರೆ ಬಂದು ಒಂದು ತಿಂಗಳು ಬರುತ್ತೆ. ತರ್ಟಿ ಡೇಸ್ ಕೋರ್ಸ್ ಅಂತ ಮಾಡಿರೋದು.
ಸರ್, ಇದು ಪ್ರೈಸ್ ಎಲ್ಲ ಎಷ್ಟಾಗುತ್ತೆ?
ಸರ್, ಇದು ತುಂಬ ನಾಮಿನಲ್ ಪ್ರೈಸ್ ಇದೆ ಆ್ಯಕ್ಚುಲಿ. ಐನೂರ ತೊಂಬತ್ತೊಂಬತ್ತು ರೂಪಾಯಿ ನಾವು ಫಿಕ್ಸ್ ಮಾಡಿರೋದು, ಇದು ಎಮ್ ಆರ್ ಪಿ ಇದೆ. ಸೊ ಇದನ್ನು ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡಿದ್ರೆ ಆನ್ಲೈನ್ ಮುಖಾಂತರ ಆಗಿರ್ಬೋದು, ಇಲ್ಲ ವೆಬ್ಸೈಟ್ ಮುಖಾಂತರ ಆಗಿರ್ಬೋದು, ಇಲ್ಲ ನಮಗೆ ಕರೆ ಮಾಡಿ ಆದರೂ ಆರ್ಡ್ರ್ ಮಾಡಿದ್ರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಮತ್ತು ಮುಖ್ಯವಾಗಿ ಕೊರಿಯರ್ ಚಾರ್ಜಸ್ ಇರಲ್ಲ ಇದರಲ್ಲಿ.